ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಯುದ್ಧಕಾಂಡದ ಬಾಣಾಸುರನ ಕುರಿತಾದಂತಹ ಚರಿತ್ರ ಭಾಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶಿವಭಕ್ತನಾದ ಬಾಣಾಸುರನು ಶಿವನ ಎದುರಿನಲ್ಲಿ ತನ್ನ ಸಹಸ್ರ ಬಾಹುಗಳ ಪರಾಕ್ರಮವನ್ನು ಕೊಚ್ಚಿಕೊಂಡಾಗ ಆತನ ದರ್ಪವನ್ನು ಮುರಿಯುವ ಸಲುವಾಗಿ ಅತಿ ಶೀಘ್ರದಲ್ಲೇ ಯುದ್ಧವು ಸಂಭವಿಸುವುದು ಎಂದು ಶಿವನು ಹೇಳುತ್ತಾನೆ. ಅದಕ್ಕೆ ತಕ್ಕಂತೆ ಬಾಣಾಸುರ ಪುತ್ರಿ ಉಮ ಉಷೆಯು ಕೃಷ್ಣನ ಮೊಮ್ಮಗನಾದ ಅನಿರುದ್ಧನಲ್ಲಿ ಪ್ರೇಮವನ್ನು ಬೆಳೆಸಿಕೊಂಡು ಆತನನ್ನು ಹೇಗೋ ತನ್ನ ಸಖಿಯ ಸಹಾಯದಿಂದ, ಚಿತ್ರಲೇಖೆ ಎಂಬ ಸಖಿಯ ಸಹಾಯದಿಂದ ಅಪಹರಿಸಿಕೊಂಡು ತನ್ನ ಅಂತಃಪುರದಲ್ಲಿ ಅಡಗಿಸಿಟ್ಟುಕೊಳ್ಳುತ್ತಾಳೆ. ವಿಚಾರವನ್ನು ತಿಳಿದ ಬಾಣಾಸುರನು ಅನಿರುದ್ಧನನ್ನು ಬಂಧಿಸುವಂತೆ ಆದೇಶಿಸುತ್ತಾನೆ. ಸೈನ್ಯದಿಂದ ಆತನನ್ನು ನಿಗ್ರಹಿಸಲಾಗದೆ ಹೋದಾಗ ಮೋಸದಿಂದ ನಾಗಪಾಶದಿಂದ ಅನಿರುದ್ಧನನ್ನು ಬಂಧಿಸಿ ಕಾರಾಗೃಹದಲ್ಲಿ ಇಡುತ್ತಾನೆ. ವಿಚಾರವನ್ನು ತಿಳಿದಂತಹ ಶ್ರೀಕೃಷ್ಣನು ತನ್ನ ಸಮಸ್ತ ಅಕ್ಷೌಹಿಣಿ ಸೇನೆಯನ್ನು ಪುತ್ರನಾದ ಅನಿರುದ್ಧನ ತಂದೆಯೂ ಆದ ಪ್ರದ್ಯುಮ್ನನೊಂದಿಗೆ ಆ ಶೋಣಿತಪುರದ ಮೇಲೆ ದಾಳಿ ಮಾಡುತ್ತಾನೆ. ಆ ಸಂದರ್ಭದಲ್ಲಿ ಶಿವನು ಬಾಣಾಸುರನನ್ನು ರಕ್ಷಿಸುತ್ತಿರುತ್ತಾನೆ. ಕೃಷ್ಣನ ಅಪೇಕ್ಷೆಯ ಮೇರೆಗೆ ಆ ಶಿವನು ಜೃಂಭಣ ಜೃಂಭಣಾಸ್ತ್ರವನ್ನು ಪ್ರಯೋಗಿಸಿ ತನ್ನನ್ನು ಜೃಂಭಿತಗೊಳಿಸುವಂತೆ, ಮೋಹಗೊಳಿಸುವಂತೆ ಕೃಷ್ಣನಿಗೆ ಸೂಚಿಸುತ್ತಾನೆ. ಸನತ್ಕುಮಾರರು ಹೇಳುತ್ತಾರೆ, ಮಹಾಪ್ರಾಜ್ಞರಾದ ವ್ಯಾಸರೇ, ಲೋಕಲೀಲೆಯನ್ನು ಅನುಸರಿಸುವ ಶ್ರೀಕೃಷ್ಣನ ಮತ್ತು ಶಂಕರನ ಈ ಪರಮಾದ್ಭುತ ಕಥೆಯನ್ನು ಶ್ರವಣಿಸಿರಿ. ಅಯ್ಯ, ಭಗವಾನ್ ರುದ್ರನು ಲೀಲಾವಶ ಪುತ್ರರು ಹಾಗೂ ಗಣಗಳೊಂದಿಗೆ ಜೃಂಭಣಾಸ್ತ್ರದ ಮೋಹದಿಂದಾಗಿ ಜೃಂಭಣಾಸ್ತ್ರದ ಪ್ರಭಾವದಿಂದಾಗಿ ಮಲಗಿಬಿಟ್ಟಾಗ ದೈತ್ಯರಾಜ ಬಾಣನು ಶ್ರೀಕೃಷ್ಣನೊಂದಿಗೆ ಯುದ್ಧವನ್ನು ಮಾಡಲು ಮುಂದಾದನು. ಆಗ ಕುಂಭಾಂಡನು ಅವನ ರಥವನ್ನು ನಡೆಸುತ್ತಿದ್ದನು. ಅವನು ನಾನಾ ಶಸ್ತ್ರಾಸ್ತ್ರಗಳಿಂದ ಸುಸಜ್ಜಿತನಾಗಿದ್ದನು. ಮತ್ತೆ ಆ ಮಹಾಬಲಿ ಬಲಿಪುತ್ರನು ಶ್ರೀಕೃಷ್ಣನೊಡನೆ ಯುದ್ಧವನ್ನು ಮಾಡತೊಡಗಿದನು. ಹೀಗೆ ಅವರಿಬ್ಬರಲ್ಲಿ ದೀರ್ಘಕಾಲದವರೆಗೆ ಘೋರ ಸಂಗ್ರಾಮ ನಡೆಯುತ್ತಾ ಇತ್ತು. ಏಕೆಂದರೆ ವಿಷ್ಣುವಿನ ಅವತಾರನಾದ ಶ್ರೀಕೃಷ್ಣನು ಶಿವರೂಪನೇ ಆಗಿದ್ದನು. ಅತ್ತ ಬಲಿಷ್ಠನಾದ ಬಾಣಾಸುರನು ಉತ್ತಮ ಶಿವಭಕ್ತನಾಗಿದ್ದನು. ಮುನೀಶ್ವರರೇ, ಅನಂತರ ಶಿವನ ಆಜ್ಞೆಯಿಂದ ಬಲಪ್ರಾಪ್ತವಾದ ಪರಾಕ್ರಮಿ ಶ್ರೀಕೃಷ್ಣನು ಬಹಳ ಕಾಲದವರೆಗೆ ಹೀಗೆ ಯುದ್ಧ ಮಾಡಿ ಅತ್ಯಂತ ಕುಪಿತನಾದನು. ಆಗ ಶತ್ರು ವೀರರನ್ನು ಸಂಹರಿಸುವ ಭಗವಾನ್ ಶ್ರೀಕೃಷ್ಣನು ಶಂಭುವಿನ ಆದೇಶದಂತೆ ಬೇಗನೆ ಸುದರ್ಶನ ಚಕ್ರದಿಂದ ಬಾಣನ ಅನೇಕ ಭುಜಗಳನ್ನು ಕತ್ತರಿಸಿ ಹಾಕಿದನು. ಕೊನೆಗೆ ಅವನಿಗೆ ಸುಂದರವಾದ ನಾಲ್ಕು ಭುಜಗಳು ಮಾತ್ರವೇ ಉಳಿದವು. ಶಂಕರನ ಕೃಪೆಯಿಂದ ಬೇಗನೆ ಅವನ ವ್ಯಥೆಯು ಹೊರಟು ಹೋಯಿತು.
ಅಂದರೆ ಹಿಂದೊಮ್ಮೆ ಬಾಣನು ಸಾವಿರ ಭುಜಗಳು ತನಗೆ ಭಾರವಾಗುತ್ತಿದೆ ಎಂದು ಅಹಂಕಾರದಿಂದ ಹೇಳಿಕೊಂಡಿದ್ದ. ಆ ಸಾವಿರ ಭುಜಗಳು ಕತ್ತರಿಸಲ್ಪಟ್ಟು ಅಂತಿಮವಾಗಿ ನಾಲ್ಕು ಭುಜಗಳಷ್ಟೇ ಉಳಿದಿದ್ದವು. ಬಾಣನ ಸ್ಮೃತಿಯು ಲುಪ್ತವಾಗಿ ಹೋಗಿದ್ದಾಗ ವೀರಭಾವವನ್ನು ತಳೆದ ಶ್ರೀಕೃಷ್ಣನು ಅವನ ಶಿರವನ್ನು ಕಡಿಯಲು ಸಿದ್ಧನಾದಾಗ ಶಂಕರನು ಮೋಹನಿದ್ದೆಯಿಂದ ಎದ್ದು ನಿಂತು ನುಡಿಯುತ್ತಾನೆ, ದೇವಕಿ ನಂದನನೇ, ನೀನಾದರೂ ಸದಾ ಕಾಲದಿಂದ ನನ್ನ ಆಜ್ಞೆಯನ್ನು ಪಾಲಿಸುತ್ತಾ ಬಂದಿರುವೆ. ಭಗವಂತನೇ, ನಾನು ಹಿಂದೆ ಆಜ್ಞಾಪಿಸಿದ ಕಾರ್ಯವನ್ನು ನೀನು ಪೂರ್ಣಗೊಳಿಸಿದೆ. ಅಂದರೆ ಆ ಬಾಣಾಸುರನ ಸಹಸ್ರ ಭುಜಗಳನ್ನು ಕತ್ತರಿಸಿ ಹಾಕಿದೆ. ಈಗ ಬಾಣನ ಶಿರಚ್ಛೇದನವನ್ನು ಮಾಡಬೇಡ. ಸುದರ್ಶನ ಚಕ್ರವನ್ನು ಹಿಂದಿರುಗಿಸು. ನನ್ನ ಆಜ್ಞೆಯಿಂದ ಈ ಚಕ್ರವು ಸದಾ ನನ್ನ ಭಕ್ತರ ಮೇಲೆ ಅಮೋಘವಾಗಿದೆ. ಗೋವಿಂದನೇ, ನಾನು ಮೊದಲೇ ನಿನಗೆ ಯುದ್ಧದಲ್ಲಿ ಅನಿವಾರ್ಯ ಚಕ್ರ ಮತ್ತು ಜಯವನ್ನು ಕರುಣಿಸಿದ್ದೆ. ಈಗ ನೀನು ಈ ಯುದ್ಧದಿಂದ ನಿವೃತ್ತನಾಗು. ಲಕ್ಷ್ಮೀಶನೇ, ಹಿಂದೆಯೂ ನೀನು ನನ್ನ ಆಜ್ಞೆಯಿಲ್ಲದೆ ದಧೀಚ, ವೀರವರ ರಾವಣ ಮತ್ತು ತಾರಕಾಕ್ಷ ಮೊದಲಾದವರ ಪುರಗಳ ಮೇಲೆ ಚಕ್ರವನ್ನು ಪ್ರಯೋಗಿಸಲಿಲ್ಲ. ಜನಾರ್ದನನೇ, ನೀನಾದರೂ ಯೋಗೀಶ್ವರ, ಸಾಕ್ಷಾತ್ ಪರಮಾತ್ಮ ಮತ್ತು ಸಮಸ್ತ ಪ್ರಾಣಿಗಳ ಹಿತದಲ್ಲಿ ರತನಾಗಿರುವನು. ನೀನು ಸ್ವತಃ ಮನಸ್ಸಿನಲ್ಲಿ ವಿಚಾರ ಮಾಡು. ನಾನು ಇವನಿಗೆ ಮೃತ್ಯುವಿನ ಭಯವಿರಲಾರದು ಎಂದು ವರವನ್ನು ಕೊಟ್ಟಿರುವೆನು. ನನ್ನ ಆ ವಚನ ಸದಾ ಸತ್ಯವಾಗಬೇಕು. ನಾನು ನಿನ್ನ ಮೇಲೆ ಪರಮ ಪ್ರಸನ್ನನಾಗಿರುವೆನು. ಹರಿಯೇ, ಬಹಳ ದಿನಗಳ ಹಿಂದೆ ಇವನು ಗರ್ವದಿಂದ ಉನ್ಮತ್ತನಾಗಿದ್ದನು ಹಾಗೂ ತಾನೇ ತನ್ನನ್ನು ಮರೆತು ಬಿಟ್ಟಿದ್ದನು. ಆಗ ತನ್ನ ಭುಜಗಳನ್ನು ತುರಿಸುತ್ತಾ ಇವನು ನನ್ನ ಬಳಿಗೆ ಬಂದು ನನ್ನೊಡನೆ ಯುದ್ಧ ಮಾಡು ಎಂದು ಹೇಳಿದನು. ಆಗ ನಾನು ಇವನಿಗೆ ಶಾಪವನ್ನು ಕೊಡುತ್ತಾ, ಕೆಲವೇ ಸಮಯದಲ್ಲಿ ನಿನ್ನ ಭುಜಗಳನ್ನು ಕತ್ತರಿಸುವವನು ಬರುವನು, ಆಗ ನಿನ್ನ ಗರ್ವವೆಲ್ಲ ಅಡಗುವುದು ಎಂದು ಹೇಳಿದ್ದೆ. ನಂತರ ಬಾಣನ ಕಡೆಗೆ ನೋಡಿ, ಬಾಣನೇ, ನನ್ನ ಆಜ್ಞೆಯಿಂದಲೇ ನಿನ್ನ ಭುಜಗಳನ್ನು ಕಡಿಯುವ ಶ್ರೀಹರಿಯು ಬಂದಿರುವನು ಎಂದು ಹೇಳಿ ಶ್ರೀಕೃಷ್ಣನಲ್ಲಿ ಹೇಳುತ್ತಾನೆ. ಹರಿಯೇ, ಈಗ ಯುದ್ಧವನ್ನು ನಿಲ್ಲಿಸಿಬಿಡು ಮತ್ತು ವಧೂವರರನ್ನು ಜೊತೆಗೆ ಕರೆದುಕೊಂಡು, ಅಂದರೆ ಬಾ ಅನಿರುದ್ಧ ಮತ್ತು ಉಷೆ ಇವರನ್ನು ಕರೆದುಕೊಂಡು ನಿನ್ನ ಮನೆಗೆ ಮರಳಿ ಹೋಗು. ಹೀಗೆ ಹೇಳಿ ಮಹೇಶ್ವರನು ಅವರಿಬ್ಬರಲ್ಲಿಯೂ ಮೈತ್ರಿಯನ್ನು ಏರ್ಪಡಿಸಿ ಅವರ ಅನುಮತಿಯನ್ನು ಪಡೆದು ಪುತ್ರರು ಮತ್ತು ಗಣಗಳೊಂದಿಗೆ ತನ್ನ ನಿವಾಸ ಸ್ಥಾನಕ್ಕೆ ತೆರಳಿದನು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಶಂಭುವಿನ ಮಾತನ್ನು ಕೇಳಿ ಅಕ್ಷತ ಶರೀರವುಳ್ಳ ಶ್ರೀಕೃಷ್ಣನು ಸುದರ್ಶನವನ್ನು ಹಿಂದಕ್ಕೆ ಪಡೆದು ವಿಜಯಶ್ರೀಯಿಂದ ಸುಶೋಭಿತನಾಗಿ ಅವನು ಬಾಣನ ಅಂತಃಪುರಕ್ಕೆ ಆಗಮಿಸಿದನು. ಅಲ್ಲಿ ಅವನು ಉಷ ಸಹಿತ ಅನಿರುದ್ಧನಿಗೆ ಆಶ್ವಾಸನೆಯನ್ನಿತ್ತು ಬಾಣನ ಮೂಲಕ ಕೊಡಮಾಡಿದ ಅನೇಕ ರತ್ನ ಸಮೂಹವನ್ನು ಸ್ವೀಕರಿಸಿದನು. ಉಷೆಯ ಸಖಿ ಪರಮಯೋಗಿನಿ ಚಿತ್ರಲೇಖೆಯನ್ನು ಪಡೆದು ಶ್ರೀಕೃಷ್ಣನಿಗೆ ಮಹಾ ಹರ್ಷವಾಯಿತು.
ಈ ಪ್ರಕಾರ ಶಿವನ ಆದೇಶಕ್ಕನುಸಾರ ಅವನು ಎಲ್ಲ ಅವನ ಎಲ್ಲ ಕಾರ್ಯವೂ ಪೂರ್ಣವಾದಾಗ ಶ್ರೀಹರಿಯು ಮನಸ್ಸಿನಲ್ಲಿ ಶಂಕರನನ್ನು ನಮಿಸಿ ಬಲಿಪುತ್ರ ಬಾಣಾಸುರನ ಅಪ್ಪಣೆಯನ್ನು ಪಡೆದು ಪರಿವಾರ ಸಹಿತ ತನ್ನ ಪುರಿಗೆ ಮರಳಿ ಹೋದನು. ದ್ವಾರಕೆಯನ್ನು ತಲುಪಿ ಅವನು ಗರುಡನನ್ನು ಬೀಳ್ಕೊಟ್ಟನು. ಮತ್ತೆ ಹರ್ಷಪೂರ್ವಕ ಮಿತ್ರರೊಂದಿಗೆ ಕೂಡಿ ಸ್ವೇಚ್ಛಾನುಸಾರ ಇರತೊಡಗಿದನು. ಇತ್ತ ನಂದೀಶ್ವರನು ಬಾಣಾಸುರನನ್ನು ಸಮಜಾಯಿಸುತ್ತಾ, ಭಕ್ತ ಶಾರ್ದೂಲನೆ, ನೀನು ಪದೇ ಪದೇ ಶಿವನನ್ನು ಸ್ಮರಿಸು, ಅವನು ಭಕ್ತರ ಮೇಲೆ ಅನುಕಂಪ ತೋರುವವನು. ಆದ್ದರಿಂದ ಆ ಆದಿಗುರು ಶಂಕರನಲ್ಲಿ ಮನಸ್ಸನ್ನು ನೆಟ್ಟು ಅವನ ಮಹೋತ್ಸವವನ್ನು ಮಾಡು ಎಂದು ಹೇಳಿದನು. ಆಗ ದ್ವೇಷರಹಿತನಾದ ಮಹಾಮನಸ್ವಿ ಬಾಣನು ನಂದಿಯು ಹೇಳಿದ್ದರಿಂದ ಧೈರ್ಯ ಧರಿಸಿ ಕೂಡಲೇ ಶಿವಸ್ಥಾನಕ್ಕೆ ಹೋದನು. ಅಲ್ಲಿಗೆ ಹೋಗಿ ಅವನು ನಾನಾ ವಿಧದ ಸ್ತೋತ್ರಗಳಿಂದ ಶಿವನನ್ನು ಸ್ತುತಿಸಿ ನಮಸ್ಕಾರ ಮಾಡಿದನು. ಮತ್ತೆ ಅವನು ಕೈಗಳನ್ನೆತ್ತಿ ಕಾಲುಗಳನ್ನು ಆಡಿಸುತ್ತಾ ಅನೇಕ ಪ್ರಕಾರದ ಅಲೀಢ ಮತ್ತು ಪ್ರತ್ಯಾಲೀಢ ಮೊದಲಾದ ಪ್ರಮುಖ ಸ್ಥಾನಕಗಳಿಂದ ಸುಶೋಭಿತ ನೃತ್ಯಗಳಲ್ಲಿ ಪ್ರಧಾನವಾದ ತಾಂಡವ ನೃತ್ಯವನ್ನು ಮಾಡತೊಡಗಿದನು. ಆಗ ಅವನು ಸಾವಿರಾರು ವಿಧದಿಂದ ಮುಖದಿಂದ ವಾದ್ಯಗಳನ್ನು ಬಾರಿಸುತ್ತಾ ನಡು ನಡುವೆ ಹುಬ್ಬುಗಳನ್ನು ಕುಣಿಸುತ್ತಾ ತಲೆಯನ್ನು ತಿರುಗಿಸುತ್ತಾ ಸಾವಿರಾರು ಭಾವಗಳನ್ನು ಪ್ರಕಟಿಸುತ್ತಾ ಇದ್ದನು. ಈ ಪ್ರಕಾರ ನೃತ್ಯದಲ್ಲಿ ತನ್ಮಯನಾದ ಮಹಾಭಕ್ತ ಬಾಣಾಸುರನು ಮಹಾನ್ ನೃತ್ಯವನ್ನು ಮಾಡಿ ನತಮಸ್ತಕನಾಗಿ ತ್ರಿಶೂಲಧಾರಿ ಚಂದ್ರಶೇಖರ ಭಗವಾನ್ ರುದ್ರನನ್ನು ಒಲಿಸಿಕೊಂಡನು. ಆಗ ನೃತ್ಯ ಗೀತ ಪ್ರಿಯ ಭಕ್ತವತ್ಸಲ ಭಗವಾನ್ ಹರನು ಹರ್ಷಿತನಾಗಿ ಬಾಣನಲ್ಲಿ ಇಂತೆಂದನು. ರುದ್ರನು ಹೇಳುತ್ತಾನೆ, ಬಲಿಪುತ್ರ ಪ್ರಿಯ ಬಾಣನೆ, ನಿನ್ನ ನೃತ್ಯದಿಂದ ನಾನು ಸಂತುಷ್ಟನಾಗಿರುವೆನು. ಆದ್ದರಿಂದ ದೈತ್ಯೇಂದ್ರನೇ, ನಿನ್ನ ಮನಸ್ಸಿನಲ್ಲಿರುವ ಅಭಿಲಾಷೆಗನುಸಾರವಾಗಿ ವರವನ್ನು ಕೇಳಿಕೊ. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಶಂಭುವಿನ ಮಾತನ್ನು ಕೇಳಿ ದೈತ್ಯರಾಜ ಬಾಣನು ಹೀಗೆ ವರವನ್ನು ಕೇಳಿದನು. ನನ್ನ ಗಾಯಗಳು ತುಂಬಿ ಹೋಗಲಿ, ಬಾಹುಯುದ್ಧದ ಕ್ಷಮತೆ ಇದ್ದುಕೊಂಡಿರಲಿ, ನನಗೆ ಅಕ್ಷಯ ಗಣನಾಯಕತ್ವ ಪ್ರಾಪ್ತವಾಗಲಿ, ಶೋಣಿತಪುರದಲ್ಲಿ ಉಷಾಪುತ್ರ ಉಷಾಪುತ್ರನ ಅರ್ಥ ದೌಹಿತ್ರನ ರಾಜ್ಯವಿರಲಿ, ಅಂದರೆ ಆತನ ಅಳಿಯನ ರಾಜ್ಯವಿರಲಿ. ದೇವತೆಗಳಲ್ಲಿ ಮತ್ತು ವಿಶೇಷವಾಗಿ ವಿಷ್ಣುವಿನಲ್ಲಿ ನನ್ನ ವೈರ ಭಾವವು ಅಳಿದು ಹೋಗಲಿ. ನನ್ನಲ್ಲಿ ರಜೋಗುಣ ಮತ್ತು ತಮೋಗುಣದಿಂದ ಕೂಡಿದ ದೂಷಿತ ದೈತ್ಯ ಭಾವವು ಪುನಃ ಉದಯಿಸದಿರಲಿ. ನನ್ನಲ್ಲಿ ಸದಾ ನಿರ್ವಿಕಾರವಾದ ಶಂಭುವಿನ ಭಕ್ತಿಯು ನೆಲೆಸಲಿ. ಶಿವಭಕ್ತರ ಮೇಲೆ ನನಗೆ ಸ್ನೇಹ ಮತ್ತು ಸಮಸ್ತ ಪ್ರಾಣಿಗಳಲ್ಲಿ ದಯಾಭಾವವೂ ಇರಲಿ. ಹೀಗೆ ಶಂಭುವಿನಲ್ಲಿ ವರವನ್ನು ಕೇಳಿ ಬಲಿಪುತ್ರ ಮಹಾಸುರ ಬಾಣನು ಅಂಜಲಿ ಬದ್ಧನಾಗಿ ರುದ್ರನನ್ನು ಸ್ತುತಿಸತೊಡಗಿದನು.
ಆಗ ಅವನ ಕಣ್ಣುಗಳಿಂದ ಪ್ರೇಮಾಶ್ರುಗಳು ಹರಿದವು. ಇಡೀ ಶರೀರವು ಪ್ರೇಮದಿಂದ ಪ್ರಫುಲ್ಲಿತವಾಯಿತು. ಆ ಬಲಿನಂದನ ಬಾಣಾಸುರನು ಮಹೇಶ್ವರನಿಗೆ ವಂದಿಸಿ ಮೌನವಾದನು. ತನ್ನ ಭಕ್ತ ಬಾಣನ ಪ್ರಾರ್ಥನೆಯನ್ನು ಕೇಳಿ ಭಗವಾನ್ ಶಂಕರನು ನಿನಗೆ ಎಲ್ಲವೂ ಪ್ರಾಪ್ತವಾಗುವುದು ಎಂದು ಹೇಳಿ ಅಲ್ಲೇ ಅಂತರ್ಧಾನನಾದನು. ಆಗ ಶಂಭುವಿನ ಕೃಪೆಯಿಂದ ಮಹಾಕಾಲತ್ವವನ್ನು ಪಡೆದುಕೊಂಡು ರುದ್ರನ ಅನುಚರ ಬಾಣನು ಪರಮಾನಂದದಲ್ಲಿ ನಿಮಗ್ನನಾದನು. ವ್ಯಾಸರೇ, ಈ ಪ್ರಕಾರ ಸಮಸ್ತ ಭುವನಗಳಲ್ಲಿ ನೃತ್ಯ ಕ್ರೀಡೆಯನ್ನು ಮಾಡುವ ಎಲ್ಲ ಗುರುಗಳಿಗೂ ಸದ್ಗುರುವಾದ ಶೂಲಪಾಣಿ ಭಗವಾನ್ ಶಂಕರನ ಬಾಣ ವಿಷಯಕವಾದ ಪರಮೋತ್ತಮ ಕರ್ಣಪ್ರಿಯ ಚರಿತ್ರವನ್ನು ಮಧುರ ವಚನಗಳಿಂದ ನಾನು ನಿಮಗೆ ವರ್ಣಿಸಿರುವೆನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.